ಬಿಜೆಪಿ ವಿರೋಧ ಮಾಡ್ತಾ ಇದೆ.
ಒಬ್ರು ಒಬ್ರು
ಬಿಜೆಪಿ ವಿರೋಧ ಮಾಡ್ತಾ ಇದೆ.
ಆ
ಬಿಜೆಪಿ ವಿರೋಧ ಮಾಡ್ತಾ ಇದೆ. ನಾಗರಿಕರನ್ನ, ಪೊಲೀಸರನ್ನ ಕೊಂದವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದೆ ಸರ್ಕಾರ ಅಂತ ಬಿಜೆಪಿ ವಿರೋಧ ಮಾಡ್ತಾ ಇದೆ.
ಹ.
ಹಂಗೆ ಇದ್ದಿದ್ರೆ ನ್ಯಾಯಾಲಯದ ಮುಂದೆ ಶರಣಾಗತಿ ಮಾಡಿಸಬಹುದಿತ್ತಲ್ಲ, ಮೈಲೇಜ್ ತೆಗೆದುಕೊಳ್ಳೋಕೆ ಸರ್ಕಾರ ಈ ಕೆಲಸ ಮಾಡ್ತಾ ಇದೆ ಅಂತ ಬಿಜೆಪಿ ಆರೋಪ.
ನೀನ್ ಯಾವಾಗಲೂ ಬಿಜೆಪಿ ಪ್ರಶ್ನೆನ ಕೇಳ್ತೀಯಲ್ಲ.
ಬಿಜೆಪಿ ವಿರೋಧ ಮಾಡ್ತಾ ಇದೆ, ಪ್ರೆಸ್ ಮೀಟ್ ಎಲ್ಲ ಮಾಡಿ ವಿರೋಧ ಮಾಡ್ತಾ ಇದೆ.
ನೋಡಪ್ಪ, ಯಾರು ಸುನೀಲ್ ಅಂತನವರು ಮಾತಾಡಿದ್ದಾರೆ, ಅವ್ರಿಗೆ ಪಾಪ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ.
ಬಾಬಾ ಸಾಹೇಬ್ ಹೇಳಿ sir.
ಆ ನೋಡಪ್ಪ, ಇದು ಓದ್ಕೋಬೇಕಲ್ಲ ಇದು. ಆ ನೋಡಿ, ನಿನ್ಗೆ ಓದ್ತೀನಿ ನೋಡು, ಅಂಬೇಡ್ಕರ್ ಅವರು ಹೇಳಿರೋದು. First, he argued that once we adopt this constitution, we must only utilize constitutional methods for achieving our social and economic objectives. This means giving up methods of revolution. This means giving up
Methods of revolution,
method of revolution, civil disobedience, non-cooperation and satyagraha.
civil.
He remarked, when there was no way left for constitutional methods for achieving economic and social objectives, there was a great deal of justification for unconstitutional methods. But where constitutional methods are open, there can be no justification for these unconstitutional methods. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ನಮ್ಮ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ಗೊತ್ತಾಯ್ತಾ?
ಸರ್, ಹಿಂದೆ ಶರಣಾದವ್ರಿಗೆ ಅವ್ರ ಪ್ರಕರಣಗಳನ್ನು ಸಹ ವಾಪಸ್ ತೆಗೆದುಕೊಡಿ. ಹಿಂದೆ ಶರಣಾದವ್ರಿಗೂ ಸಹ ಏನ್ ಸರ್ಕಾರ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋದು ಫುಲ್ಫಿಲ್ ಆಗಿಲ್ಲ ಅಂತ ಒಂದು ಆರೋಪ ಇದೆ.
ಒಂದು ವೇಳೆ ಫುಲ್ಫಿಲ್ ಆಗದೆ ಹೋದ್ರೆ ಫುಲ್ಫಿಲ್ ಮಾಡ್ತೀವಿ.